ಸ್ಮಶಾನ ಪ್ರತಿ ಊರ ಮಧ್ಯದಲ್ಲಿ ಇರಬೇಕು ಎಂದು ದಾರ್ಶನಿಕರೊಬ್ಬರು ಹೇಳಿದ್ದಾರೆ.
ಏಕಿರಬಹುದು? ವೀಕ್ಷಿಸಿ.
ಸ್ಮರಣೆ, ಸ್ಮೃತಿ, ಪೂಜೆ, ನೆನಹು ಇವೆಲ್ಲ ಪದಗಳನ್ನು ಕೇಳದವರಿಲ್ಲ. ಅಸಾಮಾನ್ಯ ಸಾಹಸ, ಅಗಾಧ ನಿಸ್ವಾರ್ಥತೆ, ಜನಸೇವೆ, ಸರಳತೆ, ಸಜ್ಜನಿಕೆ, ಮೇರು ಆಧ್ಯಾತ್ಮಿಕ ಸಾಧನೆ, ಬಹುಮುಖಿ ವ್ಯಕ್ತಿತ್ವ ಹೊಂದಿದ ಮಹಾನ್ ವ್ಯಕ್ತಿಗಳು, ದಾರ್ಶನಿಕರು, ಸಂತರು, ಶರಣರು, ದಾಸರು, ಋಷಿಮುನಿಗಳು ನಮ್ಮೀ ಭರತ ಭೂಮಿಯನ್ನು ಪಾವನಗೊಳಿಸಿದ್ದಾರೆ. ಹೀಗೆ ವಿವಿಧ ವಲಯಗಳಲ್ಲಿ ವಿಭಿನ್ನವಾಗಿ ಬೆಳಗಿದ ಮಹನೀಯರು ಸದಾ ಸಮಾಜದ ಸ್ಮೃತಿಪಟಲದಲ್ಲಿ ಉಳಿಯಲಿ, ಅವರು ಸಾಗಿದ ಪಥ ನಮಗೆ ಮಾದರಿಯಾಗಲಿ ಎಂಬ ಆಶಯದಿಂದ ಕೆಲವಾರು ಮಹಾನ್ ವ್ಯಕ್ತಿಗಳ ಪುತ್ಥಳಿಗಳನ್ನು ನಾವು ನೋಡಿ ಜಾಗೃತರಾಗಿರಲಿ ಎಂಬ ಕಾರಣಕ್ಕೆ ಪಟ್ಟಣ ನಗರಗಳ ಪ್ರಮುಖ ಸ್ಥಳಗಳಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿರುತ್ತದೆ. ಆದರೆ ನಾವು ದಿನನಿತ್ಯದ ಜಂಜಟದ ಬದುಕಿಗೆ ಸಿಲುಕಿ ಆ ಸ್ಮಾರಕಗಳನ್ನು ಕೇವಲ ಮಾರ್ಗಸೂಚಿಗಳನ್ನಾಗಿ ಮಾತ್ರ ನೋಡುತ್ತೇವೆ ಅಥವಾ ಬಳಸುತ್ತೇವೆ. ಪುತ್ಥಳಿ ನೋಡಿದ ಕ್ಷಣ ನಮ್ಮ ಮನದಲ್ಲಿ ಅವರ ವಿಚಾರಗಳ ಚಿಂತನ ಮಂಥನ ನಡೆದು ಬದುಕಿನ ನೊಗಕ್ಕೆ ಅವುಗಳನ್ನು ಸಿಕ್ಕಿಸಿ ಕಟ್ಟಿದಾಗ, ಅಂದರೆ ಮನನದಿಂದ ಅನುಕರಣೆ ಆರಂಭವಾದಾಗ ಆ ಮಹಾ ವ್ಯಕ್ತಿಗಳ ಪುತ್ಥಳಿ ಸ್ಥಾಪನೆ ಸಾರ್ಥಕವಾದೀತು. ಆದರೆ ಇದು ನಮ್ಮಿಂದ ಏಕೆ ಸಾಧ್ಯವಾಗುತ್ತಿಲ್ಲ ಎಂದು ಆತ್ಮವಿಮರ್ಶೆ ಮಾಡಿಕೊಳ್ಳಬೇಕಿದೆ. ಇವತ್ತೂ ಕೂಡ ಅಲಕ್ಷ್ಯ ಮಾಡಿದರೆ ಮುಂದಿನ ತಲೆಮಾರಿನವರ ದೃಷ್ಟಿಯಲ್ಲಿ ಈ ಪುತ್ಥಳಿಗಳ ಸ್ವರೂಪ, ಉದ್ದೇಶ ಏನಾಗಬಹುದು ಎಂಬುದನ್ನು ನಾವು ಯೋಚಿಸಲೇಬೇಕಾದ ಸೂಕ್ತ ಸಮಯವನ್ನು ನಾವು ಆಗಲೇ ದಾಟುತ್ತಿದ್ದೇವೆ. ನಮ್ಮ ಮನೆ ಮನೆಗಳಲ್ಲಿ ನೇತು ಹಾಕುವ ನಮ್ಮ ಮನೆಯ ಹಿರಿಯರ ಭಾವಚಿತ್ರ ಅಥವಾ ಫೋಟೋಗಳಿಗೂ ಈ ವಿಚಾರ ಅನ್ವಯವಾಗುವುದು. ಹಿರಿಯರು ಹೊಂದಿದ ಜೀವನವನ್ನು ನಾವು ಮಾದರಿಯಾಗಿ ಇಟ್ಟುಕೊಳ್ಳದಿದ್ದರೆ ಪೂಜಿಸಿ ಫಲವೇನು? ಸ್ಮಶಾನ ಪ್ರತಿ ಊರ ಮಧ್ಯದಲ್ಲಿ ಇರಬೇಕು ಎಂದು ದಾರ್ಶನಿಕರೊಬ್ಬರು ಹೇಳಿರುವ ಮಾತು ಇಲ್ಲಿ ನಾವು ಮೆಲುಕು ಹಾಕಬಹುದಲ್ಲವೇ? ಎಷ್ಟು ಅರ್ಥಪೂರ್ಣವಾದ ಹೇಳಿಕೆ ಇದು. ಸಾವು ನಿಶ್ಚಿತ, ಹೊತ್ತೊಯ್ಯುವುದು ಏನಿಲ್ಲ. ಯಾಕೆ ಇವೆಲ್ಲ ದ್ವೇಷಾಸೂಯೆ, ನನ್ನದೆಂಬ ಬಡಿದಾಟ ಎಂಬೆಲ್ಲವೂ ನಮಗೆ ಸಂಸಾರ ಸಾಗರದಲ್ಲಿ ಈಜಾಡುವಾಗ ಪ್ರತಿ ಕ್ಷಣವೂ ನೆನಪಿಗೆ ಬರಲು ಸಾಧ್ಯವಾಗಿ ಸಂಧಾನ, ಸಾಮರಸ್ಯ, ಸರಳತೆ, ಸನ್ಮಾರ್ಗಗಳು ಸರಾಗವಾಗಿ ತೋರಲು ಸಾಧ್ಯವಾದೀತೆಂಬ ಆಶಯ ದಾರ್ಶನಿಕರದ್ದು. ಊರ ಹೊರಗಿರುವ ಸ್ಮಶಾನಕ್ಕೆ ಯಾವತ್ತೋ ಒಂದು ದಿನ ಯಾರದೋ ಶವಸಂಸ್ಕಾರಕ್ಕೆ ಹೋಗಿ ತೋರಿಕೆಯ ಸ್ಮಶಾನ ವೈರಾಗ್ಯಕ್ಕೆ ಹೊಂದುವ ಮನಸ್ಥಿತಿಗೆ ತೆರೆ ಎಳೆದಂತೆ ಆಗುವುದೆಂಬ ನಿಲುವು ಆ ಮಹಾತ್ಮರದ್ದು. ಅಶರೀರಿ ಭಗವಂತನಿಗೆ ಮೊರೆ ಹೋಗಿ ವೈವಿಧ್ಯ ರೂಪ ಕೊಟ್ಟು ಮನೆಯಲ್ಲಿ ವಿವಿಧ ವ್ರತಾಚರಣೆಯಲ್ಲಿ ಮುಳುಗೇಳುತ್ತಾ ಮನೆಯಿಂದ ಹೆಜ್ಜೆ ಹೊರಗೆ ಇಡುತ್ತಲೇ ಮತ್ತೆ ಅದೇ ರಾಗ ಅದೇ ಹಾಡು ಹೇಳುವ ನಾವುಗಳು ಈ ಮಹಾನ್ ತ್ಯಾಗಿಗಳ ಪುತ್ಥಳಿಗಳನ್ನು ನಾವೆಷ್ಟು ಅನುಕರಿಸಬಹುದು ಅಥವಾ ಅನುಸರಿಸಬಹುದು? ಅವರ ಮಾದರಿ ಬದುಕಿಗೆ ಎಷ್ಟು ಮಾರು ಹೋಗಬಹುದು? ನುಡಿದಂತೆ ನಡೆ, ಈ ಜನ್ಮವೇ ಕಡೆ ಎಂದು ಹೇಳುತ್ತಾ ಅನುಸರಿಸಿ ಲೌಕಿಕದಿಂದ ಅಲೌಕಿಕದತ್ತ ಹೆಜ್ಜೆ ಹಾಕಿದವರು ಅಪವಾದ ಎಂಬಂತೆ ಅಥವಾ ಬೆರಳೆಣಿಕೆಯಲ್ಲಿ ಇದ್ದಾರೆ ಎಂದು ಕೂಡ ನಾವು ಹೇಳಬಹುದಾಗಿದೆ. ನಮಸ್ಕಾರ.